ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಲ್ಲಿ ಕಾಣ್ತಕ್ಕಂಥ ದೃಶ್ಯವನ್ನು ನಾವೆಲ್ಲ ನೋಡ್ಬೋದು. ಏನು ಶ್ರೀಯುತ ನರೇಂದ್ರ ಮೋದಿಜಿಯವರು ಒಬ್ಬ ಮಹಿಳೆಯರಿಗೆ ಆ ರೀತಿ ಗೌರವ ಕೊಡ್ತಾ ಇದ್ದಾರೆ, ಇದೇನು ಹೊಸದಲ್ಲ ಅಂತ ಅನ್ಕೋಬಹುದು. ವೀಕ್ಷಕರೇ, ನರೇಂದ್ರ ಮೋದಿಜಿಯವರು ಮಾಡಿರ್ತಕ್ಕಂಥ ಒಂದು ಘನ ಕಾರ್ಯ, ಶ್ರದ್ಧೆಯಿಂದ ಭಕ್ತಿಯಿಂದ ಒಂದು ವಸ್ತುವಿಗೆ ಗೌರವ ಕೊಟ್ಟಿರ್ತಕ್ಕಂತಹ ದೃಶ್ಯವನ್ನು ಇವತ್ತು ನಾವು ನೋಡ್ಬೋದು. ಇಡೀ ರಾಜ್ಯದಲ್ಲಿ ಎಷ್ಟೋ ರಾಜಕಾರಣಿಗಳು ಕೂಡ ನಾನಾ ರೀತಿ ಕಾರ್ಯಕ್ರಮಗಳಿಗೆ ಭಾಗವಹಿಸಿದಾಗ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ ಇರುತ್ತೆ. ಆ ಕಾರ್ಯಕ್ರಮದಲ್ಲಿ ಜ್ಯೋತಿಗೆ ಕೆಲವರು ಚಪ್ಪಲಿ ಹಾಕೊಂಡು, ಶೂ ಹಾಕೊಂಡು, ಕೆಲವರು ಎಡಗೈಯಲ್ಲಿ, ಕೆಲವರು ಬಡಗೈಯಲ್ಲಿ, ಬಲಗೈಯಲ್ಲಿ ನಾನಾ ರೀತಿ ವಿಭಿನ್ನ ಕಾಟಾಚಾರಕ್ಕೆ ಜ್ಯೋತಿಯನ್ನು ಬೆಳೆಸ್ತಕ್ಕಂಥ ಇತಿಹಾಸ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ನೋಡಿದೀವಿ. ಆದರೆ ಇವತ್ತು ನರೇಂದ್ರ ಮೋದಿಜಿಯವರು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಕ್ಕೆ ಬರ್ತಾರೆ, ಜ್ಯೋತಿ ಬೆಳಗಿಸಿ ತದನಂತರ ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಬನ್ನಿ, ಇವರು ಜ್ಯೋತಿ ಬೆಳಗಿಸುವಾಗ ಯಾವ ರೀತಿ ಜ್ಯೋತಿಗೆ ಗೌರವ ಕೊಡ್ತಾರೆ, ಅದನ್ನ ಬೆಳೆಸುವಂತಹ ರೀತಿ, ಆ ವಿಧಾನವನ್ನು ನೋಡಿದ್ರೆ ಎಲ್ರಿಗೂ ಕೂಡ ಆಶ್ಚರ್ಯ ಆಗ್ತದೆ. ನಮ್ಮ ರಾಜ್ಯದಲ್ಲಿ ರಾಜಕಾರಣಿಗಳು ಈ ಬೇರೆ ಬೇರೆ ಹುಚ್ಚರಾಡ್ದಂಗೆ ನಾನಾ ರೀತಿಯಲ್ಲಿ ಜ್ಯೋತಿ ಬೆಳೆಸ್ತಕ್ಕಂಥ ಕಾರ್ಯಕ್ರಮಗಳೆಲ್ಲ ನೋಡಿದ್ವಿ. ಆದರೆ ಜ್ಯೋತಿ ಅಂದರೆ ಏನು, ಯಾಕೆ ನಾವು ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ನಾವು ಜ್ಯೋತಿಯನ್ನು ಬೆಳಗಿಸ್ತೀವಿ, ಇದನ್ನೆಲ್ಲ ಕೂಡ ಗಮನ ಇಟ್ಟುಕೊಂಡು ಇವತ್ತು ನರೇಂದ್ರ ಮೋದಿಜಿಯವರು ಬರ್ತಾರೆ, ಜ್ಯೋತಿನ ಯಾವ ರೀತಿ ಬೆಳಗಿಸ್ತಾರೆ, ಆ ಪಾದಗಳನ್ನು ಯಾವ ರೀತಿ ಜೋಡಿಸಿ ನಮಸ್ಕಾರ ಮಾಡ್ತಾರೆ, ತದನಂತರ ಕಾರ್ಯಕ್ರಮ ಆದಮೇಲೆ ಜ್ಯೋತಿಗೆ ನಮಸ್ಕಾರ ಮಾಡೋತಾರಲ್ಲ, ಇದೊಂಥರ ಇತಿಹಾಸ ದಾಖಲೆ ಅಂತ ಕೂಡ ಹೇಳ್ಬೋದು. ಸುಮಾರು ಜನರು ಕೂಡ ಜ್ಯೋತಿ ಬೆಳೆಸುವಾಗ ಯಾವ ರೀತಿ ಬೆಳೆಸಬೇಕು ಅನ್ನೋದು ಗೊತ್ತಿಲ್ಲ. ಬನ್ನಿ, ಇವತ್ತು ಈ ವಿಡಿಯೋದಲ್ಲಿ ಶ್ರೀಯುತ ನರೇಂದ್ರ ಮೋದಿಜಿಯವರು ಯಾವ ರೀತಿ ಜ್ಯೋತಿ ಬೆಳೆಸುವ ಕಾರ್ಯಕ್ರಮಕ್ಕೆ ಗೌರವ ಕೊಡ್ತಾರೆ ಅನ್ನೋದನ್ನ ಸಂಪೂರ್ಣವಾಗಿ ನೋಡೋಣ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.